ಬೇಯವ್ವ, ಈಗ ಯಾಕೆ ಬಾನಾದು ಮಾಡಾಕತ್ತಿ ಬೇಯವ್ವ?
ಯಪ್ಪ, ಒಂದಿಟ ನಿಮ್ಮ ಅಕ್ಕನ ತಾಕ ಹೋಗ್ಬರ್ತೇನೆ, ನಿಮ್ಮ ಅಕ್ಕನ ಜೀವನ ಸಾತದೆ. ಅದಕ್ಕೆ ಒಂದಿಟ ಕಮ್ರನ್ ತಾಕ ಹೋಗಿ ಬರ್ತೀನಿ ನೋಡು. ಅದ್ರ ಸಲುವಾಗಿ ಫಸ್ಟಿಗೆ ಮತ್ತು ಬುತ್ತಿ ಗಿತ್ತಿ ಏನು ತೊಗೊಂಡು ಹೋಗ್ಬಾರ್ದ, ಅದಕ್ಕೆ ಸುಟ್ಟಿದ ರೊಟ್ಟಿ ಅದು ಕೊಡಬಾರ್ದತ್ತಾರ. ಅದ್ರ ಸಲುವಾಗಿ ಒಂದಿಟ್ಟು ಬಾನ ಒಂದಿಟ್ಟಲ್ಲೇ ಹಣ್ಣು ತೊಗೊಂಡು ಹೋದ್ರ ಅಂತಂದು ಒಂದಿಟ ಬಾನ ಮಾಡ್ಕೊಳತ್ತೀನಿ ನೋಡಪ್ಪ.
ಏಯವ್ವ ಶಾಂತಕ್ಕ, ಏನ ತಯಾರಾದಿ ಇಲ್ಲಿ? ಎಷ್ಟೊತ್ತು ಮಾಡಾಕತ್ತೀಯ? ಬಂದ ಬಸ್ಸಿಗೆ ಹೋಗಕ ಹೊತ್ತಾಗತ್ತ, ಲಗು ಲಗನ ಮಾಡ್ಕೋರೇವೇನ? ಏನು ಮಾಡ್ಕೊಳಕತ್ತೀನಿ ನಾ? ಸೌರ್ಸದ ಮುಗಿದಿಲ್ಲ ನಿಂದು.
ಯವ್ವ, ಬಂದೇನು ಬಾರ ಬಸಕ್ಕ, ಆತು ನೋಡಿ. ಒಂದಿಟ ಬಾನ ಮಾಡ್ಕೋತೀನಿ, ಬಾನ ಮಾಡ್ಕೋದಾತು. ಒಂದಿಟ ಬುತ್ತಿ ಕಟ್ಕೊಂಡ್ಬಿಡ್ತೀನಿ ಅಂತೇಳಿ ಹೋಗುಮಂತ ಆಯ್ತು.
ಅವ್ವ, ಏನ ಕಟ್ಕೋದ್ರೊಳಗದೆ ಲಘು ಲಘುನ ಕಟ್ಕೋ ಹೋಗುಮಂತ.
ಆಯ್ತು ನೋಡಿ, ಕಟ್ಕೊಂಡ ಬಿಟ್ಟೆ, ನಡಿ ಹೋಗುಮಂತ. ಈಗ ತಮ್ಮ ಒಂದಿಟ ಹುಷಾರ್ ನೋಡ, ಹೇಳಾಕತ್ತೀನಿ ಮನೆ ಕಡೆ ಅದು ಹುಷಾರ. ನಿಮ್ಮ ಅಪ್ಪ ಅದು ಕುಡಿದು ಬರ್ತಾನ ಮಾಡ್ತಾನ, ಬಂದ್ರ ಸದ್ಯಕ್ಕೆ ನೀನು ಅನ್ನಕ್ಕೆ ಹೋಗ್ಬೇಡ, ಅಲ್ಲೇ ಒದ್ರ ಒದ್ರ ಮುಕ್ಕೋತದ, ತಲೆ ಕೊಡಿಸ್ಕೋಬೇಡ. ಇವತ್ತೊಂದಿನ ಇದು, ನಾಳೆ ಬಂದೇ ಬಿಡ್ತೇವಂತ.
ಆಯ್ತು ತಗೋ ಬೇಯವ್ವ, ನೀ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ, ಹೋಗ್ಬಾರ ಹೋರಿ. ಒಂದೆರಡು ದಿನ ಆರಾಮ್ಸೆ ಇದ್ದು ಬಾ ಹೋಗು. ಪಾಪ ಆಕಿಗೂ ಅಕ್ಕಗ ನಿನ್ನ ಜೀವನ ಅನ್ಸಾಕತೈತ, ಇದ್ವಾ ಆರಾಮ್ಸೆ, ತಲೆ ಕೊಡಿಸ್ಕೋಬೇಡ ನಮ್ಮ ಕಡೆ ಏನು.
ಆಯ್ತು ನಡಿಯವ, ಹೋಗುಮಂತೆ. ಬಸ್ಸು ಹೇಳಾಕತ್ತಿ ನೋಡ್ಗ, ಎಲ್ರ ಹೋಗುವ ಹೊತ್ನ್ಯಾಗ ಮಾಡುವ ಹೊತ್ನ್ಯಾಗ ಇಲ್ಲಿ ಬಂದು ಬಸ್ ಹಾಕೊಂಡ್ ಹೋಗ, ಮತ್ತೆ ಹಂಗ ಮನೆ ಬಾಕ್ಲದು ಹಂಗ ಬಿಟ್ಟು ಹೋಗ್ಬೇಡ ನೀ ಯಾರೋ ಗದ್ಲಿಕ್ ಬಿದ್ದೆ ಅಂದ್ರೆ.
ವಾ, ಇಲ್ಲಿ ತಗೋ ಬೇಯವ್ವ, ಏನೆಲ್ಲ ಹಾಕೊಂಡು ಹೋಗ್ತೀನಂತ, ನೀ ತಲೆ ಕೊಡಿಸ್ಕೋಬೇಡ ಹೋ ನೀ ಮೊದಲು, ಹೊತ್ತಾಗುತ್ತೆ. ಬರೀ ಇಲ್ಲೇ ಮಾತು ಹೋಗ್ಕೋತ ನಿಂದಿರ್ಬೇಡ. ಇನ್ನ ಆಕಿ ಗಂಗೊಮ್ಮನ ಕರ್ಕೊಂಡು ಹೋಗೋರಟ್ಲೆ ಮುಗಿದು ಹೋಗ್ತೀನಿ, ಹೊತ್ತ ಮನೆಗೆ ಬಿಡ್ತೈತಿ, ತಯಾರಾಗ ಇಲ್ಲಿ ನೋಡಿ ಅಕ್ಕಿ ಹೋಗ್ಬೇಕು.
ಹ್ಞೂ, ಅವ್ರ ಆ ಕಡೆ ಬರ್ತೀನಿ ಅಂತಂದಾರ, ಗಂಗಮ್ಮ ಮತ್ತು ಗೌಡ್ ಅವ್ರು ಅಲ್ಲೇ ಬಸ್ ಸ್ಟ್ಯಾಂಡ್ಗೆ ಬರ್ತೀನಿ ಅಂತಂದಾರ, ಸೀದಾ ಆ ಕಡೆಯಿಂದ ಕರ್ಕೊಂಡು ಹೋಗ್ತೀನಿ ಅಂತ. ಇವಾಗ ಬಸ್ಸಕ್ಕ ಆಧಾರ್ ಕಾರ್ಡ್ ತೊಗೊಂಡೇನಿಲ್ಲ ಮತ್ತೆ?
ತಗೊಂಡೇನೆ ತಗೊಂಡೇನೆ ಅಂತ ನಡಿ. ಅಲ್ಲಿ ಬೇ ಅತ್ತಿ, ನಿಂಗೆ ಹೇಳಾಕತ್ತೀನಿ ಆಗಲ್ ಸುಟ್ಟು ಹೋಗಕ್ಕೆ ಹೋಗ್ಬೇಡ ಊರಿಗೆ, ನಾವು ಒಬ್ಬಾಕೆ ಇರ್ತೀನಿ ಅಂತಂದು ನೀ ಒಟ್ಟ ಹೇಳಿದ್ರೆ ಕೇಳಲ್ಲ ನೋಡು ಒಟ್ಟ. ಹಾಂ, ಏನು ಊರಿಗೆ ಹೋಗಬೇಕತ್ತ ಐತೇನ ಏನ್ರ?
ಬಿದ್ದಾಗ ಸುಮ್ ಕುಂದ್ರ ಕಡೆ ಒಂದು ಹೊತ್ತಿನ 2 ದಿನದ ಊಟ ಅವ್ರ ಮನ್ಯಾಗ ಆಗುತ್ತೆ. ಮತ್ತೆ ಹೆಂಗಿದ್ರು ಬಸ್ ಚಾರ್ಜ್ ಕೊಡೋದಿಲ್ಲ, ಏನೂ ಇಲ್ಲ. ಆಧಾರ್ ಕಾರ್ಡ್ ಫ್ರೀನ ಅದ. ಆಧಾರ್ ಕಾರ್ಡ್ ತೊಗೊಂಡು ಹೋದ್ರೆ ಮುಗ್ದ ಹೋತಿ. ಮನ್ಯಾಗ ಕೂತಾರೆ ಏನು ಮಲ್ಲಿ ಬಂದು ಆಸಕ್ತಿ ಬೇಸರ ಆಗುತ್ತಿಲ್ಲ. ಎಲ್ಲಿಗೆ ತೋಲ್ ಹೇಳಿ ನಾನು ಸುಮ್ ಹೋಗ್ಬರ್ತೀನಂತ, ನಾನು ಅವ್ರ ಜೊತೆ ಹೊಂಟಾರ. ಇದು ಆರಾಮ್ಸೆ ಮಜಾ ಮಾಡ್ಕೊಂಡು ಅವ್ರು ಅದು ಇದು ಮಾಡಿರ್ತಾರೆ, ಬೇಗ ಮನೆ ಹೋಗಿ ಅದು ಉಂಡು ಬರ್ತೀನಂತ.
ವಾತಿ ಹನಿ ಹನಿ ಬಡ್ಕೊಳೆ ನಾನು. ಆ ನಮ್ಮ ಮನ್ಯಾಗ ಇಟ್ಟೆಲ್ಲ ಐತಿ, ಉಣ್ಣಾಕ ತಿನ್ನಾಕ ಏನು ಹೋಳಿಗೆ ಅದು ಏನೋ ಕಂಡೇ ಇಲ್ಲ ಎಂದರ. ಹಾಂ, ಆಯ್ತು ತೋರ್ವ, ನೀ ಎಲ್ಲಿ ಹೇಳಿ ಮಾತು ಕೇಳ್ತೀನಿ ನೀನು? ಬರೇ ಆಧಾರ್ ಕಾರ್ಡ್ ಅವ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನ ಮಾಡ್ಯಾನ ಒಟ್ಟ ನಾ ಏನು ಹೇಳಿದ್ರು ಕೇಳಲ್ಲ ನೀನಂತ್ರು. ಬರೀ ತಿರುಗುದ ತಿರುಗುದ ಮಾಡ್ತಿ. ಮೊದ್ಲು ಅವ್ನಿಗೆ ಹೇಳಿ ಆಧಾರ್ ಕಾರ್ಡ್ ಬಂದ್ ಮಾಡಿಸ್ಬಿಡ್ಬೇಕು ನೋಡೋದನ್ನ, ಬಸ್ ಚಾರ್ಜ್ ಮಾಡಂತ ಅನ್ಬೇಕು ಅವನಿಗೆ, ಪುಣ್ಯರ ಬರ್ತೈತೆ ಅವನಿಗೆ.
ಬಿದ್ದಾಡಿ ಸುಮ್ ಕುಂದ್ರ ಕಡೆ ಬಂದ್ ಮಾಡ್ತೈತೆ, ಬಂದ್ ದೊಡ್ಡ ಇದು ಬಂದ್ ಮಾಡ್ಸೋಕ ಹೊಂಟ ಬಿಟ್ಲ. ಆಕೆ ಮಾಮ ಏನ್ರ ಬಂದ್ ತಿಳ್ಕೊ, ನಿನ್ ಕಡೆ ರೊಕ್ಕ ವಸೂಲಿ ಮಾಡ್ತಾನೆ ಊರಿಗೆ ಅಡ್ಡಾಡಕ ಮಾಡಾಕ. ಈ ಮನ್ಯಾಗದಿ ಆಮೇಲೆ ಕುರ್ಪಿ ತಂದು ಹೊರಗೆ ಕಳಿಸ್ತೀನಿ ನೋಡಿ ನಿನಗೆ. ಕುರ್ಪಿ ಕೆಟ್ಟಕತ್ತ, ನನಗೆಲ್ಲ ಊರಿಗೆ ಹೋಗೋದು ಬತ್ತಂದ್ರೆ ರೊಕ್ಕ ನಿನ್ನ ಕೊಡಕತ್ತ. ಹೋಗ್ ಕೆಲಸ ಮಾಡು, ಹೋಗಿ ಸಾಕು. ಮನೆ ಕಡೆ ಹುಷಾರ್ ನೋಡು. ಮತ್ತೆ ಅವರು ಬಂದು ನಿಂತಿರ್ತಾರೆ, ಹೊತ್ತು ತೆಗೈತ್ರ ಕೂಡ. ಮತ್ತೆ ಬೇಕಾದ್ ಮತ್ತೆ ನಾನು ಬಿಟ್ಟು ಗಿಟ್ಟು ಹೋಗ್ಯಾರ ಕಡೆ. ಬಾಗ್ಲಾದ ಬಿಟ್ಟು ಎಲ್ಲರೂ ಹರಕೆಳಕ್ ಹೋಗಬೇಡ, ಮನೆ ಮುಂದೆ ಇರು.
ಆಯ್ತು, ಹೋಲಿ ಹೋಲಿ, ನಿಮ್ಮ ಮೊದಲು ಹೋಲಿ. ಹ್ಞೂ, ನೆಟ್ ಎಲ್ಲೂ ಕೇಳಲ್ಲ ಬಿಲ್ಲಲ್ಲ, ಏನ ಮಾಡಿ ಹೇಳಿ ನಂದ ನಿಂದ ನಿನ್ ಹೇರ್ತಿ ಬಿತ್ತಿ. ಹೋಗ್ ಹೋಲಿ ಹೋಲಿ ಹೋಲಿ.
ಬೈ ಚಂದ ಅನ್ನೋದು ಕಲ್ಕೊ. ಊರ್ ಬಂದ್ರೆ ಏನಾಗುತ್ತೆ? ಎಲ್ಲಕ್ಕೆ ಹೇಳಿ ಹೇಳಿ ಅಂತ ಅನ್ಕೋತ ನಿಂತು ಬಿಡ್ತಾರೆ. ಚೆನ್ನಾಗಿ ಹೇಳು ಅತ್ತಾನ. ಶಂಕ ದೊಡ್ಡ ದೊಡ್ಡ ಮುದುಕತ್ತೆ ಅದಿ ತಿರುಗಿ ಹೊಟ್ಟೆ ಕದ್ದ ಯಾರು ಮಕ್ಕೊಂಡು ಹೊಡ್ದಿ. ಯಾವಾಗ ಕಲಿತಾನೆ ಯಾರಿಗೆ ಗೊತ್ತು? ಯಾರ ಮುಂದೆ ಮನ್ನ ಬರ್ದು ಕಳ್ದಿರ್ತೀನಿ ನನ್ನಿ ಹೇಳಿ ಹೇಳಿ ಅಂತ ಅನ್ಕೋತ.
ಅವ್ವಾ, ಹೋಗ ಹೋಗು. ನಂಗೆ ಅಲ್ಲಕ್ ಬರ್ಲಿಕ್ಕನ್ನ ನಾ ಏನಂತ ಹೇಳಿ ಹೇಳು? ನಿಂಗೆ ಗೊತ್ತೈತಿಲ್ಲ ಅಂದ್ರು ನಂಗೆ ಲ ಬರಲತ್ತ ಲ ಅಂತೀನಂತ ಗೊತ್ತೈತಿಲ್ಲ ನಿನಗೆ. ಮತ್ತೆ ಯಾಕೆ ಹೊಲ್ಲೆ ಮುಲ್ಲೆ ಹೊಲ್ಲೆ ಮುಲ್ಲೆ ಕೇಳ್ತೀನಿ ನಂಗೆ? ಏ ಗಂಗಮ್ಮ ಬಂದೆ ನಾ ಇಲ್ಲಿ ಮತ್ತೆ ನಾವು ಹೊತ್ತು ಮಾಡ್ತಾ ಅಂತ ಅನ್ಕೊಂಡು ನೋಡು. ಬಂದ್ ಚಲೋ ಮಾಡಿದೆ. ಈ ಗೌಡ ಶನಿ ಬಂದ್ ಅಲ್ಲೇ ಬಸ್ ಸ್ಟ್ಯಾಂಡ್ ಕೂತಾತ ಇರು ಅಂತ ತಗೋನ ಹೋಗ್ಬಿಡು ಮತ್ತೆ.
ಅಯ್ಯೋ, ಹೆಂಗಯ್ಯಪ್ಪ ಏನ ಹಣ್ಣು?
ಯಾವ ಬೇಕ್ರಿ ಅಕ್ಕೋರ, ಯಾವ ಹಣ್ಣು ಬೇಕು ಹೇಳ್ರಿ, ಹೇಳ್ತೀನಂತ್ರಿ.
ಯಪ್ಪ, ಒಂದು 2 ಡಜನ್ ಬಾಳೆಹಣ್ಣು ಕೊಡು ಮತ್ತು ಸೇಬು ಹಣ್ಣು ಕೊಡಪ್ಪ. 1 ಡಜನ್ ಸೇಬು ಹಣ್ಣು ಕೊಡು. ರೇಟ್ ನೋಡು ಒಂದಿಟ್ಟ. ಹಾಂ, ರೇಟ್ ಏನು ಭಾಳ ಹೇಳಕ್ಕೆ ಹೋಗ್ಬೇಡ, ಒಂದಿಟ್ಟ ಕಮ್ಮಿ ಹೇಳು.
30 ರೂಪಾಯಿ ಡಜನ ಬಾಳೆಹಣ್ಣು ನೋಡ್ರಿ. ಮತ್ತು ಆಮೇಲೆ ಮತ್ತು ಸೇಬು ಅಂತೂ 120 ರೂಪಾಯಿಗೆ ಒಂದು ಡಜನ್ ನೋಡ್ರಿ.
ಏನು ಯವ್ವ ರೇಟ್ ಇವ? ಹಾ, ಬಂಗಾರ ಚೋದ್ರ ಹೋಗಿ ಹೇಳಾಕತ್ತಾನ 120 ರೂಪಾಯಿ ಒಂದು ಡಜನ್ ಅಂತ. ಹಾ, ಏನ್ ತಿನ್ಬೇಕಾ ಬೇಡ ಯಪ್ಪ? ನೋಡಂದಿಟ್ಟ ಕಮ್ಮಿ ಹೇಳೋದು ಅಟ್ಯಾಕ ಅವ್ರ ತುಟ್ಟಿ ಯಾಕೆ ಹೇಳೋದು? ರಗೋಡ್ ಸಂತ್ಯಾಗ 20 ರೂಪಾಯಿ ಕೊಟ್ರೆ ಒಂದು ಡಜನ್ ಬಾಳೆಹಣ್ಣು ಕೊಡ್ತಾರ. ಹಾ, 40 ರೂಪಾಯಿ ಕೊಟ್ರ ಒಂದು ಡಜನ್ ಸೇಬು ಹಣ್ಣು ಕೊಡ್ತಾರ. ನೀ ಯಾಕೆ ತುಟ್ಟಿ ಹೇಳ್ತಿಯಪ್ಪ? ಹ್ಞೂ ನೋಡು, ಬಾಳ ರೊಟ್ಟಿ ಆಗ ಒಂದಿಟ್ಟ.
ಮತ್ತು ಅಲ್ಲೇ ತಗೋಬೇಕಿಲ್ ಬೇ ಅಮ್ಮ, ಇಲ್ಲಿ ಯಾಕೆ ಬಂದೆ ನನ್ನ ಕಡೆ? ಹಂಗ ಅನ್ನಂಗಿತ್ತಂದ್ರ ಅಲ್ಲೇ ತಗೋ ಹೋಗು. ಎಲ್ಲಿ ನಿಂಗೆ ಸಸ್ತಾ ಕೊಡ್ತಾರೋ ಅಲ್ಲಿ ತಗೋ ಹೋಗು. ಕೊಳ್ತಿದ್ದು ಮಾಡಿದ್ದು ಇಟ್ಟಿರ್ತಾರ, ಅದಕ್ಕೆ ಸಸ್ತಾ ಕೊಡ್ತಾರ ಅವರು. ನಮ್ಮ ಕಡೆ ಫ್ರೆಶ್ ಇರ್ತೈತೆ ನೋಡೊಂದಿಟ್ಟ ಹಣ್ಣು ಹೆಂಗದು. ಇವು ಬಾಳ್ಯಾಕಿನ ಹೂವು ನೀವು? ಹಾ, ನೋಡೊಂದಿಟ್ಟ ಹಣ್ಣಾರ ನೋಡ್ರಿ, ನೋಡೊಂದಿಟ್ಟ ನೋಡ್ಲಾರ ಮಾಡ್ಲಾರ ಸುಮ್ಮನೆ ಹೇಳ್ಬಿಡುದು. ನಿಮ್ಗೆ ಎಲ್ಲ ಸರಿ ಕಾಣಿಸ್ತೈತೆ, ಅಲ್ಲೇ ತಗೋ ಹೋಗುವ.
ಅಯ್ಯೋ, ನಿಂದು ಬಾರಿ ದಿಮಾಕ್ ಕೊಡಪ್ಪ. ಹಾ, ಒಂದಿಟ್ಟು ಕಮ್ಮಿ ಅದು ಹೇಳ್ಬೇಕು ಮಾಡ್ಬೇಕು ಹೂಯಿ ಅಂತ ಹೇಳ್ಬಿಡ್ದನು. ಹಾ, ನೋಡಿಟ ಹೆಂಗ ಫ್ರೆಶ್ ಅದ ಅಂತ ಒಂದಿಟ ನೋಡಲಿ. ಎಲ್ಲ ಗಾಡಿ ಬರುದು ಹೋಗು ಬರುದು ಎಲ್ಲ ಇದನ್ನ ಹಣ್ಣಿಗೆ ಬಡ್ದಾವು. ಮತ್ತೆ ಫ್ರೆಶ್ ಅದ ಅಂತ ಹೇಳ್ತಾನೆ. ಎಲ್ಲ ದೂರ ಬಡ್ಕೊಂಡು ಕೂತಾವ, ಮತ್ತೆ ಫ್ರೆಶ್ ಅದಾವ ನಿನ್ ಹಣ್ಣು. ಯಾ ಇದ್ರ ಫ್ರೆಶ್ ಕಾಣಕತ್ತ ಬರೀ ನಿನಗೆ. ನೋಡು, ಕಮ್ಮಿ ಮಾಡಿ ಹೇಳಿದ್ರೆ ತಗೋತಾರ ಮಾಡ್ತಾರೆ. ಇದು ತುಟ್ಟಿ ಹೇಳಿ ಎಲ್ಲಿ ತಗೋ ನೋಡು, ಹಣ್ಣು ಇಲ್ಲೇ ಕೊಳತ್ ಹಾಕೊಂಡು ನೋಡು, ಮತ್ತೆ ತಿಪ್ಪಿ ಚೆಲ್ಬೇಕಾಗುತ್ತು.
ಬೇ ಅಮ್ಮ, ನೀ ತಗೊಂಡ್ರ ತಗೋ ಬೇಯವ್ವ. ಒಂದ್ ಡಜನ್ ಬಾಳೆಹಣ್ಣು ತಗೊಳಕ್ ಎಷ್ಟ್ ಮಾತಾಡ್ತಿ? ಏನ್ ಸುದ್ದಿದ್ದು? ಅಂಗಡಿನ ಖರೀದಿ ಮಾಡೋರ್ ಗೊತ್ತೇ ಮಾತಾಡ್ತಿ ನೋಡಿ ನೀ ಅಂತೂ. ಬಾರಿ ಅದಿ ಬಿಡು ನೀನು. ತಗೋದಕ್ಕೆ ಈಟು ಮಾತಾಡ್ದು ಇಟ್ಟುದು ಮಾತಾಡ್ತಿ.
ಯಪ್ಪ, ಏನು ಹೋಗೋದಕ್ಕೆ ಬಿಡ ನೀನು. ನೋಡು, ಒಂದಿಟ ಕಮ್ಮಿ ಮಾಡಿಕೊಡು. ಅಟ್ಟೇನು ತುಟ್ಟಿ ಕೊಡ್ತಿ? 40 ರೂಪಾಯಿಗೆ 2 ಡಜನ್ ಮಾಡಿ ಬಾಳೆಹಣ್ಣು ಕೊಡು. ಮತ್ತು ಆಮೇಲೆ ಒಂದಿಟ 60 ರೂಪಾಯಿ ಮಾಡಿಕೊಡು ಸೇಬು ಹಣ್ಣು. 120 ಯಾಕೆ? 60 ರೂಪಾಯಿ ಮಾಡಿಕೊಡು, ಬರ್ತಾವ ಒಂದು ಡಜನ್ಗೆ.
ಬರಲ್ಲ ಬರಲ್ಲ ಕೊರ ಹೋರಿ. ಕೇಳೋದಾದಿಲ್ರಿ, 60 ರೂಪಾಯಿ ಡಜನ್ ರೀ. ಎಲ್ಲಿ ಕೊಡ್ತಾರ್ರಿ ನಿಮ್ಗೆ ಸೇಬು ಅಂತ? ತುಟ್ಟಿ ಸೇಬು ಅನ್ನೋದು 60 ರೂಪಾಯಿ ಡಜನ್ ಅಂತ. ಬರಲ್ರ ಕೊರ, ಬರಲ್ಲ ಹೋರಿ. ಬರೋದ್ರ ಕೊಡ, ಬರೋದ್ರ ಕೊಡ ತಗೋ ಹೋರಿ ನೀವು.
ಏ ಬಿಡು, ಬ್ಯಾಡ ಬೇಡ ಅಂದ್ರೆ ನಾವ್ ನಿನ್ ಅಂಗಡ್ಯಾಗ ನೀನೇ ಬೇಡ ಅಂತ ಹೇಳ್ತೀನಿ. ನಾವ್ ಯಾಕೆ ತಗೊಂಡ್ ಬಸಪ್ಪನ ಯಪ್ಪ, ವ್ಯವಹಾರ ಮಾಡೋದು ಹಿಂಗೆ ಇರಾಕ್ ಹೋಗ್ಬಾರ್ದು. ಹಾ, ಇರ್ಲಾಕ್ ಬರ್ರಿ, ಯಾಕೆ ಒಂದ್ ಲೀಟರ್ ಬಿಡ್ತೀನಿ ಅಂತ ಅನ್ಬೇಕು. ನಡ್ ನಡ್ರಿ ಅಂತ ಮತ್ತೆ ನಮ್ಗೆ. ಹಾ, ಎಲ್ಲ ಅಂಗಡಿ ಬಿಟ್ಟು ನಿನ್ನ ಅಂಗಡಿಗೆ ತಗೊಳಕ್ ಬಂದೇವಿ, ಮಾಡಕ್ ಬಂದೇವಿ, ದರಾಸಲ ನಿನ್ನ ಅಂಗಡಿಯಾಗ ಒಯ್ತೀವಿ ಮಾಡ್ತೀವಿ, ಮತ್ತೆ ತುಟ್ಟಿ ಹಾಕಿ ಇನ್ನೊಮ್ಮೆ ಬರ್ಬೇಕಾ ಬ್ಯಾಡ ನಾವು?
ಏನು ಬೇ ಅಮ್ಮ ನೀನು ಮತ್ತೆ ಕೇಳೋದು ಒಂದು ರೇಟ್ ಕೇಳಬೇಕಪ್ಪ, ಇಟ್ಟು ಆ ಕಮ್ಮಿ ಕೇಳೋದು ರೇಟ್. ಬಾಯನ್ ಬಿಡವ, 50 ರೂಪಾಯಿಗೆ 2 ಡಜನ್ ಮಾಡಿ ಬಾಯನ್ ಕೊಡ್ತೀನಿ ನೋಡು. 100 ರೂಪಾಯಿ ಮಾಡ್ಕೊಡ್ತೀನಿ ನೋಡುವ. ಲಾಸ್ಟ್ ಸೇಬು ಅದಕ್ಕಿಂತ ತಳಗತ್ರ ನನಗೆ ಹತ್ರ ಆಗಲ್ಲ.
ಅವ್ರಿಗೆ ಬೇಡ, ನಿನಗೂ ಬೇಡ, 80 ರೂಪಾಯಿ ಕೊಡು. 80 ರೂಪಾಯಿ ಒಂದು ಡಜನ್ ಮಾಡಿ ಸೇಬು ಕೊಡು, ಬರ್ತಾರೆಲ್ಲ. ದರಾಸಲ ನಿನ್ ಕಡೆನ ಬಟ್ಟೆ ಮಾಡ್ತೀನಿ, ಮಾಡಕ್ ಹೋಗ್ಬೇಡಪ್ಪ. ಊರಿಗೆ ಹೋಗುದು ಬರೋದು ಭಾಳ ಇರ್ತೈತೆ ಅಂತ ಹಿಂಗೆ. ಇನ್ನೊಂದ್ಸಲ ಬಂದ ನಿನ್ ಕಡೆ ತೊಗೊಂಡ್ ಹೋಗ್ತೀನಿ ಅಂತ ಮತ್ತೆ ಅವಾಗ ಹೆಚ್ಚಿಗೆ ರೇಟ್ ಹಿಡಿಯಾಕತ್ತ ನಡೀತದೆ.
ಆಯ್ತು ತೋರ್ವಾ, ಕೊಡ್ತೀನಿ ಅಂತಿರು. ಹಿಂಗೆ ತಗೋ ಹಿಡಿವ, ಒಂದು ಡಜನ್ ಅದ ನೋಡಿ, ಎಣಸ್ಕೊತಿದ್ರೆ ಎಣಸ್ಕೊ ಮತ್ತೆ.
ಮತ್ತೆ ಚಲೋ ಅದು ಹಾಕಿ ನೋಡಪ್ಪ, ಮತ್ತೆ ರೊಕ್ಕ ಕಮ್ಮಿ ಕೊಟ್ಟ ಅಂತ ಕೊತೆ ಗೊತ್ತಿದ್ ಹಾಕಿ ನೋಡು. ಆ ಬೀಗ್ರ ಮನೆ ಕೊಡುವಲ್ಲ ಮಲ್ಲಕ್ಕೆ ನಮ್ಮ ಬೀಗ್ ತೊಗೊಂಡ್ ಬೆರಿಕದ ಮತ್ತೆ ಕೋತೆ ತಂದಾರ ಅಂತಂದ ಅಂತ ರೊಕ್ಕ ಹೋಗಿದ ಕರೆ ಇರ್ತದ. ಹಾ, ಮತ್ತೆ ಕೇಂದ್ರ ಬೀಗ್ ಕೇಂದ್ರ ಅಲ್ಲ ತಗೋ, ಮತ್ತೆ ನೀನ್ ಮಾತ್ರ ಬಿಡುದಿಲ್ಲ, ಮತ್ತೆ ಹೇಳ್ತೀನಿ ನೋಡು.
ಯವ್ವ ಯಮ್ಮ ನೋಡ್, ಚಲೋನ ಹಾಕಿನಂತ ಅನ್ನ ಏನೂ ಇಲ್ಲ. ಅಕಸ್ಮಾತ್ ಏನ್ರ ಅಂದ್ರೆ ನಾ ಏನ್ ಎಲ್ಲಿ ಓಡ್ ಹೋಗಿರಲ್ಲ, ಇಲ್ಲೇ ಇರ್ತೀನಿ ಅಂತ ನನ್ನ ಅಂಗಡಿ. ನಾ ಏನ್ ಎಲ್ಲಿ ಹೋಗಲ್, ಕಿತ್ಕೊಂಡು ಮಾಡಿ ದೇಶ ಬಿಟ್ಟೇನು ಹೋಗಲ್ಲ. ಬಾ, ಚಲೋ ಹಣ್ಣನ ಅದಾವ್, ಎಲ್ಲ ಚಲೋನ ಅದಾವ, ಮತ್ತೆ ಯಾಕೆ ಕರ್ಸ್ಕೊತೀರಿ ಒದ್ರುಡು.
ಹ್ಞೂನಪ್ಪ, ಮತ್ತೆ ಮುಂದಿನ ಸಲ ನಿನ್ ಕಡೆ ಬರ್ಬೇಕಲ್ಲ, ಅದಕ್ಕೆ ನೀ ಚಲೋ ಕೊಟ್ಟೆ. ಮತ್ತೆ ಮುಂದಿನ ಸಲ ಎಲ್ಲಿದ್ದಲ್ಲಿ ಬಂದು ನಿನ್ನ ಅಂಗಡಿಯಾಗ ತೊಗೊಂಡ್ ಹೋಗ್ತೇವತ್ ನಾವು. ಕೊಡು ಕೊಡು, ಬಾಳೆಹಣ್ಣು ಕೊಡು. ಮತ್ತೆ ಯಾಕೆ ಬಾಳೆಹಣ್ಣು ಕ್ಯಾರಿ ಬ್ಯಾಗ್ ಹಾಕ್ತಿ ಬಿಡು, ಹಂಗ ಕೊಡು, ಚೀಲದಾಗ ಇಟ್ಕೊಂಡು ಹೋಗ್ತೇವತ್ತೆ.
ತಗೋ ಹಿಡಿ ಬೇ, ಹಂಗಂದ್ ಹಿಡಿ.
ಚೀಲದಾಗ ಹಾಕೊಂಡ್ಬಿಡು ಅದನ್ನ ಹಂಗ. ಮತ್ತೆ ಮ್ಯಾಗ ಬಾಳೆಹಣ್ಣು, ತಳಗ ಸೇಬು ನೋಡು, ಮ್ಯಾಗ ಬಾಳೆಹಣ್ಣು, ಮತ್ತೆ ತಳಗ ಸೇಬ್ ಬಾಳೆಹಣ್ಣು ಇಟ್ಟಂದ್ರೆ ಮತ್ತೆ ಕುಯ್ ಕುಯ್ ಆಗ್ಬಿಡ್ತಾವ ವಜನಿಗೆ.
ಹ್ಞೂ ಬೇ, ಮಾಡ್ತಾ ಮಾಡ್ತೀನಿ ತಗೋ. ಎಷ್ಟಾಯ್ತಪ್ಪ ಏನ ಹೇಳು, ರೊಕ್ಕ ಹೇಳು ಒಂದಿಟ್ಟು.
ಅದೊಂದು 50ಕ್ಕ, ಇದೊಂದು ಕ್ಯಾಮ್ ಒಂದು ಕೇಳೇ ಇಲ್ಲ, 80 ರೂಪಾಯಿ ಮಾಡಿ ಅವಳು ನಾನು ಲುಕ್ಸಾನ್ ಮಾಡಿ ತೊಗೊಂಡು ನೋಡಿಕಿ. ಅದೊಂದು 50, ಇದು ಒಂದು 80, 130 ರೂಪಾಯಿ ಆಯ್ತು ನೋಡುವ.
ಹಾಂ ತಗೋ ಹಿಡಿಯಪ್ಪ, ನಾ ಕೊಡ್ತೀನಿ ಅಂತಿರು. ಅಯ್ಯ, ನೀ ಯಾಕೆ ಕೊಡ್ತೀವ ಬಸಕ್ಕ, ನಾ ಕೊಡ್ತೀನಿ ಅಂತಿರು.
ವಾ, ನಾ ಕೊಟ್ರೆ ಬೇರೆ, ನೀ ಕೊಟ್ರೆ ಬೇರೆನು. ಹಿಡಿ, ನಾ ಕೊಡ್ತೇನೆ ಅಂತ. ನನ್ನ ಮಗು ಇದ್ದಂಗೆ ನಾ ಕೊಡ್ತೀನಿ ಅಂತ. ಹಣ್ಣಿನ ರೊಕ್ಕ ತಲೆ ಕೆಡಿಸ್ಕೋಬೇಡ.
ಏ ಬ್ಯಾಡ, ನಾ ಕೊಡ್ತೀನಂತ. ಅಯ್ಯವ್ವ ಬಸಾಕ, ಸುಮ್ಮನೆ ವಜ್ಜಿ ಮಾಡಾಕತ್ತಿ ನೋಡುವ ನೀನ್ ಹತ್ರ ಕಡಿ. ಹಾಂ ಸರಿ, ಬ್ಯಾಡ ಸರಿ, ನಾ ಕೊಡ್ತೀನಂತೆ. ಮತ್ತೆ ಇವು ಹಣ್ಣು ಹಿಡ್ಕೊ ಬಂದಿಟ್ಟೆ, ನಾ ಕೊಡ್ತೀನಂತ. ನನ್ನ ಕಡೆ ಅದಾವ ರೊಕ್ಕ, ಮತ್ತೆ ಎಲ್ಲಾರ್ದ ಕೊಡಾಕತ್ತೈತೆ, ಮತ್ತೆ ಏನಾರ ತೊಗೊಳಕತ್ ತಗೋಲ್, ಬ್ಯಾಡ, ನಾ ಹಣ್ಣಿಂದ ನಾ ಕೊಡ್ತೀನಂತ.
ಯಾರ ಕೊಡಲಕ್ ಬಿಡ ಅಯ್ಯವ ಶಾಂತಕ್ಕ, ಕೊಟ್ಟೆ ಅಂತ ನಾನು ಕೊಡಲಕ್ ಬಿಡು. ಬಸ್ಸಿಗೆ ಹೊತ್ತಾಗುತ್ತೆ, ಮತ್ತೆ ಇಲ್ಲೇ ಇಬ್ರು ಜಾಗ ಮಾಡ್ಬೇಕು. ನಾ ಕೊಡ್ಲಿ ನೀ ಕೊಡ್ಲಿ ಅಂತಂದು ಇಲ್ಲೇ ನಿಂತಿರ್ತೀನಿ. ಎಲ್ಲ ಕೊಡು, ಕೊಡಲಕ್ಕ ಕೊಡಕತ್ತೇನಂತ ಬೇಡ ಅಂತ ನೀನು ಸುಮ್ ಕುಂದ್ರು. ಕೊಡ್ತೇನೆ ಅಂತಂದ ಇಲ್ಲಿ ಸುಮ್ಮನೆ ನಿಂದ್ರು ಕೊಡ್ತಾ. ನಾ ತಗೋಯಪ್ಪ, ನಾ ಹಿಡಿ. ಇವ ನಡಿ ಶಾಂತಕ್ಕ, ಬಡ ಬಡ ಚೀಲ ಹಾಕೋ ಹೋಗುವಂತ. ಬಸ್ ಒಂದು ಯಾಕೆ ಇರುದಿಲ್ಲ ಬಿಡುದಿಲ್ಲ ಕಡೆ. ನಡಿ, ಬಡ ಬಡ ಹೋಗುವಂತ. ಗೋಲ್ಶನ ಬಂದು ಇಲ್ಲೇ ಕೂತಾನೆ, ಯಾರಿಗೂ ಗೊತ್ತು. ನಡ್ರಿ ಹೋಗುವಂತ.
ಆಯ್ತಮ್ಮ, ನಡ್ದ ಬಿಡು, ಎಲ್ಲ ತೊಗೊಂಡ ಬಿಟ್ಟಿಲ್ಲ, ನಡ್ದ ಬಿಡು, ಹೋಗು ಮತ್ತೇನು.
ಬೇಕು ಅನ್ಕೋಬ ಹಂಗಾದ್ರೆ ನಾನು ಇಲ್ಲ ತಗೋಬೇಕೇನು ಇವ್ ನಮ್ದೇ. ಗೊತ್ತಾಯ್ತು, ನಾ ಯಾವ ಈ ಕಡೆ ಬರ್ಲಿ ಅವ? ಸುಮ್ಮ ಊರಿಗೆ ಹೋದಾಗ ಮಾಡ ಬರ್ದ ಕಡೆ ನಂಗೆ ನೋಡಕತ್ತೆ ನಮ್ಮ ಸುಮ್ಮ ಗುಳಿ ಹೋದ್ ಏನ್ ನಂಬಿಡ್ತು ನೋಡು. <laughs> ಮಾ ಬಾ ಮಾ ಬಾ, ಸುಮ್ಮ ಹಿಂಗೆ ಅನ್ಬೇಕಂದ್ರೆ ಕೊಡ್ತಾರೆ ಅವರು, ಯಾಕಂದ್ರೆ ಕೊಡೋದಿಲ್ಲ ಅವರು. ಎಲ್ಲ ಕಡೆ 100 ರೂಪಾಯಿ ಬಿಟ್ಟು ತಗೊಳ್ಕೊಡೋದು ಸೇಬು ಅನ್ನೋದಕ್ಕೆ ಸುಮ್ಮ ಅಂದೆ. ಎಲ್ಲ ಕೂಡ ಏನಕ್ಕೆ ಹೋಗಲ್ಲಕ್ಕ, ನಾನು ಮುಂದಿನ ಸಲ ಬರ್ತೇವೆ ಅಂತ ಒಂದು ಶಬ್ದ ಮಾಡಿರ್ತೇನೆ. ಒಂದ್ ನನ್ನ ದಾರಿ ಕೇಳ್ಕೊತ ಕೂತಿರ್ತಾನೆ. ನಡಿ ಹೋಗುಂಬೆ. ಏ
ಗಂಗೋ ವಾಣಿಂದು ನೋಡಿ ಬಾ ಕಡಿ. ಮುಂದಿನ ಸಲ ಬಂದ ನೀನು ಇಲ್ಲೇ ಕಟ್ಟಿ ಬಿಡ್ಬೇಕು. ಎಲ್ರ ಹಣ್ಣು ತಗೋದ್ ನಾನು ನೋಡ್ಬೇಕನ್ನ ಬಿಡಾಕ ಹೋಗ್ಬಾರ್ದು. ನೀನು ಇಲ್ಲೇ ತಗೊಂತೀನಿ ಅಂತಂದಿದ್ದಿಲ್ಲ ಮುದುಕಿ, ಮತ್ತೆ ಬೇರೆ ಕಡೆ ಹೊಂಟೇನು ಅಂತಂದು.
ಈ ವಿಡಿಯೋ ಹಾಕತ್ತಿರಲ್ರಿ ನೀವು ಹಂಗಾಗಿ ಅಲ್ಲಿ ಸುಮ್ಮ ಅಲ್ಲಿ ಸಂತಿಗೆ ಅದು ಹೋದಾಗ ಮಾಡಿದೆ, ಯಾವ ಮೊನ್ನೆ ನಿನ್ ಕಡೆ ತೊಗೊಂಡ್ ಹೋಗಿ ನೀ ಮಾಡೀನಿ ಅಂತ ಹಿಂಗ ಅಂತಿರಲ್ರಿ ನೀವು ರೀ. ನಾನು ಹಂಗ ನೋಡಿ ನಿಮ್ಮಂತ ನಾನು. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಏನ್ ಮಾಡ್ಬೇಕು ಹೇಳ್ರಿ? ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕ್ರಿ. ಹಂಗೆ ಕಮೆಂಟ್ ಮಾಡಿ, ಹೆಂಗಿತ್ತು ನಮ್ಮ ಕಾಮಿಡಿ, ಗಂಗಮ್ಮನ ಕಾಮಿಡಿ ಅಂತ ಅಂದ್ಬಿಟ್ರಿ. ಗಂಗಮ್ಮನ ಹಂಗೆ ಯಾರೊಬ್ಬೊಬ್ರು ಇದ್ದೇ ಇರ್ತಾರೆ ಊರಾಗ್ರಿ. ಊರಾಗ ಯಾಕೆ, ಓಣ್ಯಾಗ ಒಬ್ಬೊಬ್ರು ಇರ್ತಾರೆ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತು ಮಾಡ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾರ ನಿಮ್ಮ ಫ್ರೆಂಡ್ಸಿಗೆ ಮತ್ತು ನಿಮ್ಮ ಫ್ಯಾಮಿಲಿಯವರಿಗೆ ನಮ್ಮ ವಿಡಿಯೋನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳ್ರಿ ಅಂತ ಕೇಳ್ಕೊತೀನಿ ರೀ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತಂದು ಇನ್ನೊಂದ್ಸಲ ಹೇಳ್ಕೊತೀನಿ ರೀ. ಮತ್ತೆ ಗಂಗಮ್ಮನ ಕಾಮಿಡಿ ಬೇಕಾಗಿತ್ತು ಮಾಡ್ಕೊಂಡು ಕಮೆಂಟ್ ಮಾಡ್ರಿ, ಇಂಥ ವಿಡಿಯೋ ಮಾಡ ಅಂತ ಹೇಳ್ರಿ, ಮಾಡ್ತೇವೆ.